Darling, ಎಲ್ಲಿವರೆಗೂ you are walking?
Do want to talk Kannada?
ಆ Kannada.
Okay okay. ಅಲ್ಲಿ ಕಾಣುತ್ತಲ್ಲ ಠೋಟಾ ಠೋಟಾ.
Oh garden.
Yes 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 garden. ಅಲ್ಲಿ ಹೊರಗೆ ಹೋಗೋಣ.
Okay.
Come on come on.
ಯಾಕೋ ಮಕ್ಕಳ ನನ್ನ ಹೊಡಿಯಾಕ ಬರ್ತೀರಿ? ಬರ್ರಿ, ಒಬ್ಬೊಬ್ರು ಬಾಯಾಗ ಮೊಣಕಾಲಿಟ್ಟುಕೊಂದೇನು. ಬರ್ರಲೇ, ಬರ್ರಿಯೋ ಮಕ್ಕಳ, ಹ್ಮ್ ಬರ್ರಿಯೋ ಮಕ್ಕಳ, ಬರ್ರಿ. ಮತ್ತ ಬಾಯಾಗ ಕುಡುಕಿನ ಇಟ್ಟು ಬಿಡ್ತೇನೆ.
Hey man, who are you? What is this? ಹೊಲಚು ಹೊಲಚು ಕೈಯಲ್ಲಿ ಹಿಡಿಯುತ್ತಾನೆ. Go back.
ಹೊಲಸು?
ಯಾ.
ಅಯ್ಯೋ ಭ್ರಾಂತಿಕ, ಹೊಲಸಿನೊಳಗೆ ಹುಟ್ಟಿ ಬಂದ ಈ ಶರೀರಕ್ಕ ನಾನು ಅಂತ ನಂಬಿದೀಯ? ಈ ಶರೀರ ಹೊಲಿಮೆಯ, ಶರೀರದಾಟ ಹೊಲಿಮೆಯ, ಅದನ್ನು ನಾನು ಅಂತ ನಂಬಿರೋ ನೀನು ನೀನು ಹೊಲೆಯ.
ನಾನು ಹೊಲಚೆ? I am a collector of Kaladagi. ಬಾಡಿಗೆ ಸೆಂಟ್ ಸೆಂಟ್ ಹಾಕಿಕೊಳ್ಳುತ್ತಾನೆ.
ನೀನು ಕೂಸಿದ್ದಾಗ ಹೊಲಸಿನೊಳಗ ಹೊರಳಾಡಿ ಬೆಳೆದಿದೆಯೋ, ಬಾಲ್ಯದೊಳಗ ಕೈಯಲ್ಲೇ ಹಿಡಿದು ಕಿವುಚಾಡಿದಿ, ಯೌವನದೊಳಗ ಅದರಲ್ಲಿಯೂ ಸದ್ಯ ಹೊಲಸಿನಾಟನ ಆಡಕತ್ತಿದಿ, ಮುಪ್ಪಾದ ಮೇಲೆ ಹೊಲಸಿನೊಳಗ ಬಿದ್ದು ಹೊರಳಾಡಿ ಸಾಯ್ತಿದಿ.
What?
ಹೊಲಸು ತುಂಬಿರೋ ಶರೀರಕ್ಕೆ ನೀರು ಸುರುವಿ ಎಣ್ಣೆ ಹಚ್ಚಿ ಚಂದನ ಬಟ್ಟೆ ತೊಟ್ರ ಅದು ಎಂದರ ಪರಿಶುದ್ಧ ಆಗತ್ತನಲೈ. <laughs>
ಏ
Then ಹೇಗೆ ಇರಬೇಕು?
ಮುಂದಿನ ದಿವಸದಾಗ ಹೇಳ್ತೇನೆ,
ಏ ಮ್ಯಾನ್, ನೀನು ಏನು ಹೇಳುತ್ತಾನೆ? ನಿನ್ನ ಭಾಷಣ ನಮಗೆ ತಿಳಿಯುವುದಿಲ್ಲ.
No understand.
ಅದ ಒಳ್ಳೆಯದು. ಮಗುವನ
ಹಾ ಎಸ್ my
ಹ್ಯಾ
I ಗಂಡ ಹೆಣ್ಣ?
baby.
ಊ ಗುಂಡು
ಓ ಗುಂಡು.
ಅಯ್ಯ ನೋಡ್ಕೊಡ್ತೇನೆ ಕೊಡ್ರಿ.
ಗುಂಡು.
Oh no,
ಏ ಸಾಹೇಬ, ನಿಮ್ಮ ಮಕ್ಕಳು ಚಂದ ಇರ್ತಾರಪ್ಪ, ನೋಡ್ಕೊಡ್ತೇನೆ ಕೊಡು, ನೋಡ್ಕೊಡ್ತೇನೆ,
Give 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 darling, give,
give me. ಆ take it,
ಕೊಡು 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 ಕೊಡು.
take it man.
take it my baby.
I eight ಚಂದ ಐತಿ.
<laughs> Same figure, same nose, same mouth.
ಅಳಬೇಡ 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 ಅಳಬೇಡ. ಕೊಡ್ಬೇಕಾ
ಆ give me my baby.
Yeah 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 yeah
ಕೊಡ್ಬೇಕಾ?
ಆ
yeah.
ಕೊಡ್ತೇನೆ ಬರ್ರಿ.
oh darling, my baby,
Go go go
darling. Oh no,
darling, come on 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 darling, come on.
darling, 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 ಮಗುವನ್ನು ಬೋವಿಯಲ್ಲಿ ಚೆಲ್ಲಿಬಿಟ್ಟ.
Oh oh what happen? Oh my darling, where is my son? ಮಗುವನ್ನು ಭೂಮಿಯಲ್ಲಿ ಚೆಲ್ಲಿ ಬಿಟ್ಟ.
ಆ ತಾನು ಬಿದ್ದು ಬಿಟ್ಟ.
Then ಅವನು ಬಿದ್ದಿದ್ದಾನೆ.
ಆ
ಹೇ, ಯಾರು ಅಲ್ಲಿ?
ಬಂದ್ರಿ ಅಪ್ಪ.
My baby.
Come on come on come on, quick, come on come on come on come on.
ನಮಸ್ಕಾರ ಸಾಹೇಬ್ರ.
What is your name?
ನಿಮ್ಮ ಮನ್ಯಾಗ ಕೆಲಸ ಮಾಡವ ದುರ್ಗುರಿ ನಾನು.
What?
Durgappa.
Tudugappa.
Tudugappa ಅಲ್ಲೋ ಯಪ್ಪ, ದುರ್ಗಪ್ಪ ರೀ.
Yes yes, your name is Tudugappa.
ಬಡಿಯಪ್ಪ.
You see, ಭೂ ಭೂ ಭೂಮಿ ನಿನ್ನ ಹೆಣ.
ಆ ಭೂಮ್ಯಾಗ ಆ ಏನ್ರಿ ಅಪ್ಪಾರ, ನಾ ಜೀವಂತದೀನಿ, ಭೂಮ್ಯಾಗ ನಾನು ಹೆಣ ಅಂತಿರಲ್ರಿ?
ನೋ ಮ್ಯಾನ್, ಭೂಮಿ ಭೂಮಿ, ವಾಟರ್ ವಾಟರ್.
ಭೂಮಿ ಭೂಮಿ ಅಬ ಅಯ್ಯೋ ಬಾವಿ.
Hi, yes yes, ಭೂಮಿಯಲ್ಲಿ.
ಆ ಅಲ್ಲೈತಲ್ರಿ ಬಾವಿ ಬಾವಿ. ಹಾ ಹಾ,
Oh mad man.
ಏ ಮ್ಯಾಡ್ ಮ್ಯಾನ್, ಒಬ್ಬ ಹುಚ್ಚ ಮನುಷ್ಯ ಹಾ ಮಗುವನ್ನು ಭೂಮಿಯಲ್ಲಿ ಚೆಲ್ಲಿ ಬಿಟ್ಟ, ತಾನು ಬಿದ್ದು ಬಿಟ್ಟ.
ಯಾರ್ರಿ? ಓ ಹುಚ್ಚು ಮನುಷ್ಯ. ಹಾ ಹಾ, ಓ ಒಬ್ಬ ಹುಚ್ಚು ಮನುಷ್ಯ ನಿಮ್ಮ ಮಗು ಬಾವ್ಯಾಗ ಹಾಕಿದ,
ಹಾ
Yes yes yes
ತಾನೂ ಜಿಗದ.
ಹಾ
ಈಗ ಹೇಳಕತ್ತಿರಲ್ರಿ, ಅಲ್ಲಿ ಬಾವ್ಯಾಗ ಹಾಕಿನಲ್ರಿ.
yes, go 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 go, quick quick quick.
ಆ ನೋಡ್ತೀನಿ ನೋಡ್ತೀನಿ ತಡ
Darling,
Oh my darling, wait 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 wait. Oh my God, oh my God, what happen?
ಸಾಹೇಬ್ರ. ಬಾವ್ಯಾಗ ಮಗು ಇಲ್ಲಂತ, ಬರೀ ಕೆಸರು ರಾಡಿ ರೊಜ್ಜ ಐತಂತ.
What what ರಾಡಿ ಕೆಸರು ರಜ್ಜು?
ಯವ್ವ ರಾಡಿ ಅಂತ ಗೊತ್ತಿಲ್ಲ? ಏ ಕೋಡಿ ರಾಡಿ ರಾಡಿ.
She's ready.
ಹಾ ಅದು ರಾಡಿ, ಇದು ಕೆಸರು, ಇದು ರೊಜ್ಜು.
I am Radi.
ಯಪ್ಪ ರಾಡಿ ಈ ಮಣ್ಣ ಐತಲ್ಲ, ಇದು ನೀರ್ ಹಾಕಿ ಕಚಾ ಪಚ ತುಳಿದ್ರ ಇದು ರಾಡಿ ಆಗತ್ರಿ.
Okay. ಏ ಮ್ಯಾನ್, what ಕಚಾ ಪಚ?
ಯವ್ವ ಅದನ್ನು ಹೇಳ್ಬೇಕಾ ಇನ್ನು?
I don't know.
ಅದ್ರಾಗ ಮಗು ಇಲ್ಲಂತ್ರಿ.
ಚೆನ್ನಾಗಿ ಹುಕುಡು.
ಹುಕ್ಕುಡು ಹುಡುಕನ್ನೋ ಮಾರಾಯ, ಹುಡುಕನ್ನಕ್ ಹುಕ್ಕುಡು ಅಂತ ನೀವ ಹೋಗೋಣ ಚಮಚೆ ಆಡಿಸ್ದಂಗ್ ಮಾಡ್ತಿರಲ್ರಿ.
Search then
Go man.
search then search then, quick quick quick. Wait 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 wait.
ಏ ಮಲ್ಲ ಅಲ್ಲೇ ನೋಡೋ, ಸ್ವಲ್ಪ ಮೂಲ್ಯಾಗ ಅಲ್ಲೇ ಐತೆ ಅಂತ ಹೇಳ್ತಾನ ಅವ ಸಾಹೇಬ. ಏ ನೋಡಲ್ಲಿ ಸ್ವಲ್ಪ ಇಲ್ಲ ಸಾಹೇಬ್ರ, ಭಾವ್ಯಾಗ ಮಗು ಇಲ್ಲಂತ, ಹುಚ್ಚು ಮನುಷ್ಯನೂ ಇಲ್ಲಂತ.
Where is my son?
Hi my baby,
ನನಗೇನು ಗೊತ್ತ್ರಿ, ಯಾರು ಇಲ್ಲ ಅಂತ ಹೇಳ್ತಾರ? ಅಲ್ಲಿ ನೋಡ್ರಿ, ಅಲ್ಲೇ ಅಜ್ಜಾರು ಬಂದ್ರ ಅಜ್ಜಾರು.
ಎಲ್ಲಿ ಸಾಗರ ದಾಟಿ ಬಂದಿರೋ ಸಾಹೇಬ, ಉಪ್ಪು ನೀರು ಕುಡ್ದ ಬೆಪ್ಪ ಐತ್ ನೋಡ ನಿನ್ನ ಮಗು.
my baby okay.
ಹೊಯ್ಕೊಂತಾನಪ್ಪ ಇವ, ಹೊಯ್ಕೊಂತಾನ.
ಹೇ ತುಡುಗಪ್ಪ,
ಯಪ್ಪ
ಈ ಕಡೆಯಿಂದ ಬರುತ್ತಾನೆ, ಮಗುವನ್ನು ಭೂಮಿಯಲ್ಲಿ ಚೆಲ್ಲುತ್ತಾನೆ, then ತಾನು ಬೀಳುತ್ತಾನೆ. ಹುಯ್ಜಿ, ಯಾರು ನೀನು?
ನಾನು ಯಾರು?
ಯಾ,
ಭಾಷೆ ತಿಳಿಯಲಾರ್ದ ಲೋಭಿ ಮಂಗ್ಯಾನ ಮುಖದವನ. ನಾನು ಯಾರು ಅಂತ ನನಗ ತಿಳಿದಿಲ್ಲ. ಅದನ್ನ ತಿಳಿಸಿದ್ರೆ ತಿಳ್ಕೊಳ್ಳೋ ಶಕ್ತಿ ಐತಾ ನಿನ್ನ ಹತ್ರ? ಈ ಚರ್ಮದ ಚೀಲಕ ಆಜಾತ ನಾಗಲಿಂಗ ಅಂತಾರ, ಗೊತ್ತಿಲ್ಲ.
What is this ಹಜ್ಜ ಹಾಟ?
ಆಕಾರ ಇಲ್ಲದ ನೀರು ಹೇಗೋ ಹಾಗ ಜಾತಿಯೇ ಇಲ್ಲದವ ಈ ನಾಗ.
ನೋ ಕ್ಯಾಶ್, ಖ್ಯಾತಿ ಇಲ್ಲ. ಹಾಗಾದರೆ my house my house mills mills ಊಟ ಮಾಡು ಠಾಣೆ ಊಟ.
ಊಟ ಮಾಡಿಸ್ತಿ?
ಯಾ ಓಕೆ.
ಆಗಲ್ ನಡಿ. ಪ್ರೀತಿ ವಿಶ್ವಾಸ ತೋರ್ಸೋದಕ್ಕೂ ಊಟದಕ್ಕೂ ನಡೆಯುತ್ತ?
ಸತ್ವ ಪರೀಕ್ಷೆ ಮಾಡೋದಕ್ಕೂ ಊಟದ ಕೂಟ ನಡೆಯುತ್ತ. ಆದ್ರೂ ಒಂದು ಮಾತು, ಮೊದಲು ನಾನು ಮಾಡಿಸಿದ ಅಡಿಗೆನ ನೀನು ಊಟ ಮಾಡು, ಆಮೇಲೆ ನೀನು ಮಾಡಿಸಿದ ಅಡಿಗೆನ ನಾನು ಊಟ ಮಾಡ್ತೇನೆ.
Okay okay, I am very happy. ಮಾಡುತ್ತಾನೆ ಮಾಡುತ್ತಾನೆ. Darling,
Yes, tell me.
ಹಾಕಲ ಮಾಂಸ,
What ಆಕಳ ಮಾಂಸ?
ಹಾಕಲ four legs,
Four legs okay.
Back side ಲಾಭ ಇರುತ್ತಾನೆ, ಲಾಭ.
ಯಪ್ಪ ಲಾಭ ಲಾಭ ಅಲ್ಲದು ಬಾಲ ಬಾಲ ಇರುತ್ತಾನೆ.
ಲಾಭ?
ಯಾ, ಹೀಗೆ ಹೀಗೆ ಹೀರುತ್ತಾನೆ.
ಹಾ, ಹೀಗೆ ಹೀಗೆ ಇರುತ್ತಾನೆ, ಮುಂದೆ ಮುಂದೆ ತಿನ್ನುತ್ತಾನೆ, ಹಿಂದೆ ಪತ ಪತ ಒಗೆಯುತ್ತಾನೆ.
ಯಾ,
ಡಾರ್ಲಿಂಗ್, what ಪತ ಫತ?
ಅದೇ ಅಯ್ಯ ಯವ್ವ,
ಹೀಗೆ ಹೀಗೆ ಹೀರುತ್ತಾನೆ.
ಓಕೆ.
Ear here, eyes.
Oh, cow meat.
Yes yes, cow meat ಅಡಿಗೆ ಮಾಡುತ್ತಾನೆ.
Okay, ಮಾಡುತ್ತಾನೆ. ಓಕೆ.
ನೆಕ್ಸ್ಟ್ ಉಳ್ಳಾಗಡ್ಡಿ ಪಲ್ಯವು.
ಏನ್ ಹದಗಾರದಿಯೋ ಮಾರಾಯ, ಉಳ್ಳಾಗಡ್ಡಿ ಪಲ್ಯವಂತ ತಿನ್ನಪ್ಪ.
ವಾಟ್ ಉಳ್ಳಾಗಡ್ಡಿ?
ಡಾರ್ಲಿಂಗ್, ದುಂಡ ದುಂಡಗೆ ರೆಡ್ ಕಲರ್ ವೈಟ್ ಕಲರ್ ಇರುತ್ತಾನೆ.
ಓ, onion.
Onion onion.
Okay, ಮಾಡುತ್ತಾನೆ. Five minutes wait darling.
You can go go. Hey Tudugappa,
Tudugappa ಅಲ್ಲೋಯಪ್ಪ, ದುರ್ಗಪ್ಪ.
Mills ready ಆದ ಮೇಲೆ ಇವನನ್ನು ಕೆರೆದುಕೊಂಡು ಬರುತ್ತಾನೆ.
ಅವನ್ರಿ ಕರ್ಕೊಂಬರ್ತೀವ್ರಿ.
Okay, five minute wait, five minute wait.
ಲೇ ದುರ್ಗಾ, ನಿನ್ನ ಮನೆಗರ ಆಗಲಿ ಸಾಹೇಬನ ಮನೆಗರ ಆಗಲಿ ಕಬ್ಬಿಣದ ತುಂಡು ಸೀಸದ ಗುಂಡು ಏನಾರ ಅದಾವನ್ಲೇ?
ಯಜ್ಜ ಯಜ್ಜ, ಕಬ್ಬಣ ತುಂಡು ಸೀಸದ ಗುಂಡು ಅದಾವ ಯಜ್ಜ.
ಹೋಗು ಹೋಗು, ಒಂದು ಹೊಸ ಸಣ್ಣ ಮಡಿಕ್ಯಾಗ ಆ ಚೂರು ಹಾಕಿ ಕರಗಿಸ್ಕೊಂಡು ಬಾ. ಊಟ ಮಾಡಿಸ್ಬೇಕಾಗ್ಯದ.
ಯಪ್ಪ
ಜನ್ಮದಾಗ ಊಟ ಅಂದಿರಬಾರ್ದು ಈ ಸಾಹೇಬ. ಊಟ ಮಾಡ್ಸೋಣ, ತಗೊಂಡು ಬಾ.
ಆಯ್ತಪ್ಪ ಆಯ್ತು.
ಸಾಹೇಬ, ನಾಗಲಿಂಗ ಊಟ ಮಾಡಿಸ್ತೀಯನಪ್ಪ? ಹ್ಞೂ, ಆಗಲ್ ನಡಿ. ಜಗದೀಶ್ವರಿ ಪೂರ್ವದ ಬೆಳಕನ್ನ ಪಶ್ಚಿಮದಲ್ಲಿ ಚೆಲ್ಲೋ ಪ್ರಸಂಗ ತಂದಾಳ. ಊಟ ಮಾಡ್ತಾನ ನಾಗಲಿಂಗ. ನಾಗಲಿಂಗ ಊಟ ಮಾಡ್ತಾನ.
ಯಪ್ಪ ಸಣ್ಣ ಮಾಡ್ತೀನಿ ಯಪ್ಪ.
ಹೊಲಗ, ನೀ ಅಂದ ನಿಚ್ಚಳಾಗಿದೆಯಲ್ಲೋ ಮಗನ, ಮತ್ತ್ಯಾಕೆ ಬಂದಿ?
ಓಯಪ್ಪ. ಯಪ್ಪ, ನಿನ್ನ ಸೇವಾ ಬಿಟ್ಟಿರಕ್ ಮನಸ್ಸಾಗ್ಲಿಲ್ಲ ತಂದೆ. ಕುಷ್ಠರೋಗ ಹತ್ತಿ ನನ್ನ ಮೈಯೆಲ್ಲ ಹೇಸಿಗಿಟ್ಟಿತ್ತು. ನನ್ನ ಮನೆಯವರ ನನ್ನ ಮುಟ್ಟಾಕ ಹೇಸ್ಕೊಂತಿದ್ರು. ಅಂಥದ್ರಾಗ ನಿನ್ನ ನಾಲಿಗೆಲೆ ನನ್ನ ಮೈ ನೆಕ್ಕಿ ನನ್ನ ರೋಗ ಎಲ್ಲ ಕಳೆದಿಯೋ ಯಪ್ಪ. ಅದಕ್ಕ ನಿನ್ನ ಸೇವಾ ಬಿಟ್ರಕ್ ಮನಸ್ಸಾಗ್ಲಿಲ್ಲ, ಓಡಿ ಓಡಿ ಬಂದ್ಯೋ ತಂದೆ.
ನನ್ನ ಕಂಡ ತಿರುಗಿ ಹೋಗಾಕ ಬಂದಿಯೋ ಅಥವಾ ನನ್ನ ಜೊತೆಗೆ ಇರಾಕ ಬಂದಿಯೋ?
ಏ ಯಪ್ಪ, ನಿನ್ ಪಾದ ಸೇವೆ ಮಾಡ್ಕೊಂತ ನಿನ್ ಜೊತೆಗೆ ಇರ್ತೀನಿ.
ಹಿಂಗ ಬಾ ಹಾದಿಗೆ, ಹಿಂಗ ಬಾ. ಇವತ್ತು ನೀನು ನವಲಗುಂದಕ್ಕೆ ನಡಿ, ನಾ ನಾಳೆ ಬರ್ತೇನೆ.
ಹ್ಞೂ ಯಪ್ಪ.
ಊರಗಸಿ ಬಾಗಿಲಿಗೆ ಕಾಳಪ್ ಶೆಟ್ಟಿ ಅಂತ ಅದಾನಲೇ.
ಹೌದಪ್ಪ, ಅದಾನ ಅದಾನ.
ಅದಾನ ಅದಾನ, ಅವನ ಮನೆಗೆ ಇರು. ಅವ ಏನಾದರೂ ನಿನ್ನ ಮನೆಯಿಂದ ಹೊರಗೆ ಹಾಕಿದ್ರು ಒಂದು ಮಾತು ಹೇಳು. ನಾಳೆ ನಿನ್ನ ಈ ಮನೆಯಿಂದ ಹೊರಗೆ ಹಾಕವ ಬರ್ತಾನ, ಅವ ಬಂದ ಮೇಲೆ ಅವನು ನಾನು ಕೂಡೆ ಹೋಗ್ತವೇಳು ಅಂತ ಮಲ್ಲಿಗೆ ಬಿಡು.
ಆತಪ್ಪ ಆತೆ,
ಬಂದಾಗ ಒಂದು ಕೆಲಸ ಹೇಳ್ತಾನೆ, ಮಾಡ್ಬೇಕು.
ಮಾಡ್ತೀನಪ್ಪ.
ಆತನಪ್ಪ ತಗೊಂಡ್ವಾ, ಸಾಹೇಬಿಗೆ ಊಟ ಮಾಡಿಸ್ಬೇಕಾಗೈತಿ.
ಊಟ ಆಯಪ್ಪ.
ಹಂಗೆ ಯಾಕೆ ಹಿಡ್ಕೊಂಬಂದಿಲ್ಲ ಅದನ್ನ?
ಯಜ್ಜ ಸುಡುತ್ತೆ ಅಜ್ಜ. ಹ್ಞೂ ಯಜ್ಜ.
ಸುಡ್ತತಿ, ಸುಡಾಕ ಬಂದತಿ, ಸುಡ್ತತಿ. ಓ ಹೌದೌದು, ಸೊಗಸಾದ ಅಡಿಗೆ, ಸೊಗಸಾದ ಅಡಿಗೆ. ಕರಿ ಕರಿ ನಿನ್ನ ಸಾಹೇಬನ್ನ, ಬಿಸಿ ಬಿಸಿ ಇದ್ದಾಗ ಊಟ ಮಾಡಬೇಕು.
ಸಾಹೇಬ್ರ, ಇಲ್ಲೇ ಅಜ್ಜಾರ ಕರಿತಾರ, ಬರ್ರಿ.
ಬರ್ರಿ ಸಾಹೇಬ್ರ.
ಬಾ ಸಾಹೇಬ, ಇಂಥ ಊಟ ಜನ್ಮದಾಗ ಹುಡುಕಿದ್ರೂ ಸಿಗೋದಿಲ್ಲ.
What news?
ಅಡಿಗೆಗೆ ತಗೋ ತಗೋ, ಊಟ ಮಾಡು.
Hey man, what is this? Poison lead. ಚೀಚಾ ಕುಡಿಯುತ್ತಾನೆ ಚೀಚಾ. ನೋ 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 ನೋ, ಏನಕ್ಕೆ ಬೇಡ.
ಏನ? ಅಯ್ಯೋ ಭ್ರಾಂತಿಕ, ನಾನು ಮಾಡಿಸಿದ ಅಡಿಗೆ ನಾ ಊಟ ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ಈಗ ಆಗೋದಿಲ್ಲ ಅಂತೀಯ?
ಯಾ
ಏಯ್, ಅನ್ನಕ್ಕೆ ದ್ರೋಹ ಮಾಡಬೇಡ, ಅನ್ನ ಕಾಣ್ದಂಗೆ ಹೋದಿ. ತಗೋ ತಗೋ, ಊಟ ಮಾಡು.
ನೋ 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 ನೋ, ಏನಕ್ಕೆ ಬೇಡ, ನೀನೇ ಕುಡಿ.
ಆಗೋದಿಲ್ಲ, ನಿನ್ನಿಂದ ಆಗೋದಿಲ್ಲ.
ನೋ, ನೀನೇ ಊಟ ಮಾಡುತ್ತಾನೆ.
ನಾಗಲಿಂಗ ಊಟ ಮಾಡ್ಬೇಕಾ?
ಯಾ
ಹ್ಮ್, ಆಗ್ಲಿ ಬಿಡು. ನಾಗಲಿಂಗ ಮಾಡಿಸಿದ ಅಡಿಗೆನ ನಾಗಲಿಂಗನ ಊಟ ಮಾಡ್ತಾನ,
ಯಜ್ಜ ಬ್ಯಾಡಜ್ಜ, ಅದು ಸೀಸ ಕರಗಿಸಿದ ಅಜ್ಜ, ಬ್ಯಾಡಜ್ಜ.
ಸೀಸನ್ ತೋಯಪ್ಪದು ಬ್ಯಾಡೋದು
ಊಟ ಮಾಡ್ತಾನ ನಾಗಲಿಂಗ.
ಯಜ್ಜ ಬ್ಯಾಡ.
ಬ್ಯಾಡೋಯಪ್ಪ.
ನಾಗಲಿಂಗ ಊಟ ಮಾಡ್ತಾನ, ಊಟ ಮಾಡ್ತಾನ ನಾಗಲಿಂಗ.
ಯಜ್ಜ ಸೀಸನ್ ತೋ ಯಜ್ಜದು ಬ್ಯಾಡೋಯಪ್ಪ.
ಜೈ ಜಗದೀಶ್ವರಿ.
ಯಜ್ಜ
ಸಾಯುತ್ತಾನೆ, ಡೆಫಿನೆಟ್ಲಿ ಸಾಯುತ್ತಾನೆ. Expire expire. Yeah
ಓ ಹ್ಮ್ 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 ಅಯ್ಯಪ್ಪ, ಇವನ್ ಸಲುವಾಗಿ ನನ್ನ ಜೀವ ಹೋಗಿತ್ತಲ್ವೋ ಯಪ್ಪ. ಸಾಹೇಬ, ಏನು ಪುಣ್ಯನು ನಿಂದು, ದೈವ ನಿನ್ನ ಪಾಲಿಗೆ ಒದಗಿ ಬಂದತ್ ನೋಡು. ತಗೋ ತಗೋ, ಮನ್ಯಾಗಿಟ್ಟ ಪೂಜೆ ಮಾಡಿದನ್ನ ವಂಶಕ್ಕೆ ವಂಶನ ಉದ್ಧಾರ ಆಗಿ ಹೋಗುತ್ತ.
no no, I don't touch them.
ತಗೋ ತಗೋ.
ಏನಕ್ಕೆ ಬೇಡ.
ಅಯ್ಯೋ ಭ್ರಾಂತಿಕ, ದಿನ ಬೆಳಗಾದ್ರೆ ಬರೀ ಹೊಲಸಿನಾಟನ ಆಡೋ ಹಣೆ ಬರ ನಿನ್ನ ಪಾಲಿಗೆ ಬಂದೈತಿ. ಇದಿ ಹೇಗ ದಕ್ಕತ್ತಲೇ, ಇದಿ ಹೇಗ ದಕ್ಕತ್ತ. ಹೊಲಗ ದುರ್ಗಾ, ಭಲೆ ಮಕ್ಕಳ, ನಿಮ್ದು ದೈವರ್ಲೆ, ತಗೊಳ್ರಲೇ, ಮನೆಗಿಟ್ಟು ಪೂಜೆ ಮಾಡ್ರಿ, ನಿಮ್ಮ ವಂಶಕ್ಕೆ ವಂಶನ
ಯಜ್ಜ
ಆಯ್ತಜ್ಜ.
ಉದ್ಧಾರ ಆಗಿ ಹೋಗುತ್ತೆ.
ತಾಯಜ್ಜ.
ಆದ್ರೂ ಒಂದು ಮಾತು, ಎಂದ ನೀವು ಸಂಜೆ ಮುಂದೆ ಇದನ್ನ ಪೂಜೆ ಮಾಡೋದ ಮರಿತೀರಿ, ಮರುದಿವ್ಸ ಬೆಳಿಗ್ಗೆನ ನಾಲ್ಕು ಜನರ ಹೆಗಲ ಮೇಲೆ ನಿಮ್ಮ ಪೂಜೆ ಆಗತ್ತೆ ಮಕ್ಕಳ.
ಏನಜ್ಜ?
ಯಪ್ಪ,
ಮಾಡ್ತೀವಜ್ಜ, ಎರಡು ಹೊತ್ತು ತಪ್ಪದ ಪೂಜೆ ಮಾಡ್ತೀವಜ್ಜ.
ಎರಡು ಹೊತ್ತು ಮಾಡ್ತೀವಪ್ಪ.
ಕೆಣಕಿ ಬಿಟ್ರಲ್ಲೋ ಮಕ್ಕಳ, ನಾಗನ್ನ ಕೆಣಕಿ ಬಿಟ್ರಲ್ಲೋ. ನಾಗಲಿಂಗಪ್ಪ ಬೇಕಾದವ್ರಿಗೆ ಬೇಕಾದ್ದು ಕೊಡ್ತಾನ, ಬೇಕಾದ್ದು ಕೊಡ್ತಾನ, ನಮಗ ಕೊಡವಲ್ಲ ಕೊಡವಲ್ಲ
ಹೌದ ಹೌದಪ್ಪ
ಹೌದು ಹೌದು,
ಅಂತಿದ್ರಿಲ್ಲ ಮಕ್ಕಳ.
ಹೌದಪ್ಪ.
ತಿಣಕ್ರಿನ ಜೀಭರ್ ಪೂಜೆ ಆಗ್ಲಿಲ್ಲ, ಬೆಳಗ್ಗೆನ ಪೂಜೆ ಕವ್ ನಿಮ್ಮ ಮಕ್ಕಳ. ಏ ಸಾಹೇಬ, ಹಸಿವು ಭಾಳ ಆಗೈತಿ, ಚೀಲ ತುಂಬಕ ತರ್ಸೋ, ಚೀಲ ತುಂಬಕ.
ಊಟ ಮಾಡುತ್ತಾನೆ. Wait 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 wait. ಓ ತುಡುಗಪ್ಪ.
ಅವ ತುಡುಗಪ್ಪ ಅಲ್ಲೋಯಪ್ಪ, ದುರ್ಗಪ್ಪ.
Yes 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 yes. Rita ಕಡಿಯುತ್ತಾನೆ.
ಅವ್ರನ್ನ ಯಾಕೆ ಕಡಿಬೇಕ್ರಿ? ಕ್ವಾಣ ಕುರಿನ ಕಡಿಯಾಕ ಅದನ್ನ?
ಕರ್ಕೊಂಬ, ಸಣ್ಣಗ ಕಡಿತೀನಿ.
ಏ ಕಡಿತೆ ಅಂತಂತಲ್ಲೇ.
No man, my wife, my darling darling Rita.
ಓ ನಿಮ್ಮ ಹೆಣ್ಮಕ್ಳು.
Yeah, ಕಡಿಯುತ್ತಾನೆ.
ಆ ಓ ಕಡಿ ಅನ್ನಕ್ಕ ಕಡಿಯುತ್ತಾನೆ ಕಡಿಯುತ್ತಾನೆ ಅಂತ ಅನ್ಲೇ ಇವ. ಇವಂದ ಯಾವ ಭಾಷೆನೋ ಇವನು? ಆ ಯವ್ವ, ನಿಮ್ಮ ಅಪ್ಪ ಕಡಿತಾನಂತ ಬರ್ರಿ.
What?
ಏ ಬರ ಇವ, ನಿನ್ ಕುಡಿ ಏನು ಹೊಯ್ಕೋಬೇಕು ನಾನು? ಆ ಕಚಾ ಪಚ.
Darling, come on come on.
Yes darling.
Ready?
Saheb ಹೇಳ ನಾವು ಊಟ ಮಾಡ್ಬೇಕಂತ,
ಆ ರೆಡಿ ಆ ready.
Meals ready?
ನಿಮ್ದೆಲ್ಲ ಆತ.
Okay okay okay. Give him.
ಎಳೆದಿವಪ್ಪ, ಎಳೆದ್ವಿ ಎಳೆದ್ವಿ, ಭಾರಿ ಎಳೆದ್ವಿ.
Hey man, take it.
Jai Jagadishwari. I, ನಿಮ್ಮ ಮನ್ಯಾಗ ನೀವು ದಿನ ಬೆಳಗಾದ್ರೆ ಇದನ್ನ ಊಟ ಮಾಡ್ತೀರಿ?
No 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 no. Hey darling, here is cow meat.
Darling, cow meat onion ಇಟ್ಟು what flower I don't know.
<laughs> ಕಾಲಾದಿಗೆ ಬಿಟ್ಟು ಗುಳೇವು ಕಟ್ಟರೇ ಇನ್ನು ನೀವು. ಕಾಲಾದಿಗೆ ಬಿಟ್ಟು ಗುಳೇವು ಕಟ್ರಿ ಮಕ್ಕಳ, ಕಟ್ರಿ.
ಏ ನಿಮ್ಮ ನಿಮ್ಮ ನಿಮ್ಮ
Hey Tudugappa, what is that gulekati?
ಯಪ್ಪ, ಗುಳೆ ಕಾಟಿ ಅಲ್ಲ ಅದು, ಬೆಂಕದ ಕಟ್ಟಿ. ಏನ್ರಿ ಅಪ್ಪ ನೀವು ಗುಳೆ ಕಾಟಿ ಅಂದ್ರೆ ಗೊತ್ತಿಲ್ಲ ನಿಮಗ?
No.
ಆ ಗುಳೆ ಕಟ್ಟದಂದ್ರ ಅಯ್ಯಪ್ಪ, ಈ ಟವಲ್ ಇರ್ತೈತಲ್ಲ, ಇದನ್ನ ತಳಕ್ ಹಾಸೋದು.
Okay.
ಮನ್ಯಾಗ ನಿಮ್ಮ ಅರಿ ಬಿಡ್ತಾವಲ್ಲ ಅಂಗಿ ಅಂತಾವ್ರಿ.
ಓ ಇದು ಬೇಕಾ?
ಹ್ಞೂ ಏ ಇಡ್ಸವ ಇಡ್ಸು ಇಡ್ಸು ಇಡ್ಸು.
Give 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 give.
ಅದಲ್ಲೋಯಪ್ಪ, ಮನ್ಯಾಗ ಮನ್ಯಾಗ ಇರ್ತಾವಲ್ಲ ನಿಮ್ಮ, ಆ ಅವನು ಅದ್ರ ಗಿಡದ ಗಂಟು ಕಟ್ಟಿ ತಲೆ ಮ್ಯಾಗ ಇಟ್ಟುಕೊಂಡು ವಾಂಟ್ ಬಿಡೋದು, ಇದು ಗುಳೆ ಕಾಟಿ ಅಂತಾರ್ರಿ.
Oh, dresses. No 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 understand, no understand.
ಅದನ್ನ ಹೇಳಿದ್ರ ಅಪ್ಪಾರ ನಿಮಗ
ಸಾಹೇಬ್ರ ಸಾಹೇಬ್ರ, ನೀ ಏನ ಬಂದೈತ್ರಿ?
You hopeless fellow, you read it. Nonsense office letter. Hopeless fellow, beggar.
ಎರಡು ಬಾಳೆಹಣ್ಣು ಕೊಡಿಸ್ತಾರಂತ.
ಹಾ, ಯಾಡ್ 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 ಯಾಡ್
You nonsense.
ಆ ಆಕಿ ಎರಡು ಕೊಡಿಸ್ತಾಳಂತ.
Oh, happy.
ಯಾಡ್ ಯಾಡ್.
I am very happy. Darling, transfer letter.
Yes. Transfer letter.
Yes, transfer Bijpur.
Oh Bijapur.
Yes yes yes, Bijpur.
ಏ ಏನ್ರಿ ಅದು ಬಿಜ್ಪುರು ಬಿಜ್ಪುರು
You don't know Bijapur?
ಗೊತ್ತಿಲ್ರಿ.
ಹಾ
ಯಾವ ಊರ್ರಿ?
ಏ ಮ್ಯಾನ್, ಬಿಜ್ಪುರ್ ಗೋಲಗುಮ್ಮಟ.
ಯಾವ್ದ್ರಿ?
ಹೆಂಗ್ಯವ್ವ?
ಗೋಲಗುಮ್ಮಟ.
History history place.
ಯವ್ವ ಹಿಂಗಿರ್ತನ ಅದು ಗೋಳ ಗುಮ್ಮಟ. ಏನ ಯವ್ವ?
Hey man, ನಾವು ಹೊರಗೆ ಆಗಿರುತ್ತಾನೆ,
ಹಾ ಬಿಡು, ಬೇಷ್ ಆತು. ಲೇ ಇವ ಹೊರಗಾಗ್ಯಾರಂತಲೇ ಇವ. ಲೇ ಇವ್ರ ಕಡೆ ಗಂಡ್ಮಕ್ಳು ಹೊರಗಾಕಾರ ಅಲ್ಲಿ.
ಇವ್ರದ್ದು ದೇಶನ ಬೇರೆ ಇರ್ತಲ್ಲ, ಆದ್ರೂ ಆಗಿರ್ಬೇಕಾಳ.
ಒಂದ್ ಹಂಡೆ ನೀರ್ ಕಾಸ್ಬೇಕು ಇವಂಗ.
ಜಳಕ ಮಾಡೇ ಒಳಗೆ ಬರೋಲ್ರಕ್ಕ.
ಕೇಳ್ ಕೇಳ್
ಏ ಯಪ್ಪ, ನೀವು ಒಬ್ರ ಹೊರಗಾಗ್ಯಾರ, ಅವ್ವಾರು ಹೊರಗಾಗ್ಯಾರ?
ಇಬ್ಬರು ಆಗಿರುತ್ತಾನೆ.
ಬಿಡು, ಬೇಷ್ ಆತು. ಇಬ್ರು ಕೂಡ ಹೊರಗಾಗ್ಯಾರಂತಲೇ ಇವ್ರು.
At a time, at a time.
ಏ ಅಣ್ಣ, ಈಟೀಟ ಎಮ್ಮಿ ಹೊರಗಾಗ್ಯಾರಂತವ್ರು.
ಆ ಏ ಹೊರಗಾಗ್ಯಾರಂತ ಎರಡು ಹಂಡೆ ನೀರ್ ಕಾಸ್ಬೇಕಿನ್ನ.
ಹಾ, ಜಳಕ ಮಾಡೇ ಒಳಗೆ ಬರ್ರಿ ಅಂತ ನೀವು.
ಹೌದೌದೌದು.
What ಜಕಳ?
ಹಾ
ಜಕಳ ಜಕಳ ಅಲ್ಲೋ ಯವ್ವ,
ಯವ್ವ, ಹಿಂಗೆ ನೀರು ಹಿಂಗಿರ್ತಾವ, ಹಿಂಗೆ ತೊಣೋದು ತಲೆ ಮೇಯ್ಕೊಳೋದು, ಹಿಂಗೆ ತೊಣೋದು ತಲೆ ಮೇಯ್ಕೊಳೋದು, ಇದಕ್ಕೆ ಜಳಕ ಅಂತಾರೆ ಯವ್ವ.
Water water, hair wash, body wash.
Hair wash, body wash.
ಅದ ಜಳಕ ಮಾಡಿಸ್ತೀವ್ರಿ, ನೀವು ಹೊರಗಾಗಿರಲ್ಲ.
Yeah yeah
ಹಾ
no man, ಊರಿಂದ ಹೊರಕ್ಕೆ.
ಆ ಊರಿಂದ ಹೊರಗೆ, ಓಹೋ ಊರಿಂದ ಊರಿಗೆ ವರ್ಗ ವರ್ಗಾಗಿನ
ಯಾ
ಓಯ್
ಹೊರಗಾಗಿನ ಅಂತ ಅಲ್ಲೇ ಇವ.
yes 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 yes.
ಓ ವರ್ಗ
Oh yeah, ಊರಲ್ಲಿ ಯಾ ದೊಡ್ಡ ದೊಡ್ಡ ಹಂದಿಗಳು.
ಊರಾಗ
ಹಾ ಸಾಹೇಬ್ರ, ದೊಡ್ಡ ದೊಡ್ಡ ಹಂದಿಲ್ರಿ, ಸಣ್ಣ ಸಣ್ಣ ಮರಿ ಅದು ಬೇಕಾದ್ರೆ ಎರಡು ಹಿಡ್ಕೊಂಬಂದು ಕೊಡ್ತೀನಿ. ದೊಡ್ಡ ದೊಡ್ಡ ಹಂದಿಲ್ಲ ನಮ್ಮೂರಾಗ.
ಪಿಗ್ನೋ ಪಿಗ್ನೋ, ಬಿಗ್ ಮ್ಯಾನ್, ದೊಡ್ಡ ದೊಡ್ಡ ಹಂದಿಗಳು ಹೀಗೆ ಹೀಗೆ ಹೀರುತ್ತಾನೆ.
ಹಾ
ಹೀಗೆ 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 ಹೀಗೆ. ಓಹೋ ಊರಾಗಿರೋ ದೊಡ್ಡ ದೊಡ್ಡ ಮಂದಿ,
ಓ ಹಾ
Yes yes yes
ಮಂದಿ ಅನ್ನಕ್ ಹಂದಿ ಅಂತ ಅಲ್ಲೇ ಇವ.
yes yes.
ಓ ದೊಡ್ಡ ದೊಡ್ಡ ಮಂದಿ. ಹಾ
ಅವರನ್ನು ಮೈ ಹೌಸ್, ನಮ್ಮ ಮನೆಗೆ ಕರೆದುಕೊಂಡು ಬರುತ್ತಾನೆ.
ಹಾ
ಓಹೋ ದೊಡ್ಡ ದೊಡ್ಡ ಮಂದಿನೆಲ್ಲ ನಿಮ್ಮ ಮನೆಗೆ ಕರ್ಕೊಂಡು ಬರ್ಬೇಕು.
ಎಸ್,
ಕರ್ಕೊಂಬರ್ತೀವಿ
ಯಾಕ್ರಿ?
ಅವರ ಮುಂದೆ ಹೇಳುತ್ತಾನೆ.
ಇವನು
ಯಪ್ಪ. ಅಲ್ಲಿ ಬೈಲ್ ಜಗ್ಗೈತಿ ನೋಡು, ಅಲ್ಲಿ ಹೋಗ್ರಿ. ಅಲ್ಲಿ ಅವ್ರ ಮುಂದೆ ಯಾಕದು ನಮ್ಮನ್ನು ಓದಿತಾರ ಅವರು.
ಏ ಅಲ್ಲಿ ಮಾಡ್ತೀರ ನೀವು ಏನ್ರಿ?
You see, toilet no, toilet no,
ಏ ಇದಲ್ಲ ಅಂತಲೇ.
ಟ್ರಾನ್ಸ್ಫರ್ ಮೆಸೇಜ್ ಹೇಳಬೇಕು.
ಓಹೋ ಇವರು ಊರು ಬಿಟ್ಟು ಹೋಗೋದು, ಓಹೋ ಊರಿಗೆ ಹೋಗೋದು ಅವ್ರ ಮುಂದೆ ಹೇಳೋರು.
ಇವ್ರು ಹೊರಗಾಗಿದ್ದ ಅವ್ರ ಮುಂದೆ ಹೇಳ್ತಾರಂತ. ಹಾ
Yes
ಹಾ ದೊಡ್ಡ ಮಂದಿ ನಿಮ್ಮ ಮನೆಗೆ ಕರ್ಕೊಂಡ್ ಬರ್ಬೇಕು.
yes.
ಆತ್ರಿ ಅಪ್ಪ.
ಕರ್ಕೊಂಡ್ ಬರ್ತೀವ್ರಿ, ಅವ್ರ ಊಟಕ್ಕೆ ಏನ್ ಮಾಡಿಸ್ತೀರಿ?
ಹೌದು.
First first program ಓ ಚತ್ತಕಾರ.
ಆ ಸತ್ಕಾರ ನಮಗ ಬ್ಯಾಡಿಗೆ ಕಾರ ಗೊತ್ತು.
ಆ ಗುಂಟ್ರ ಕಾರ್ ಗೊತ್ತು, ಅವ್ರ ದೇಶ ಬೇರೆ ಐತಲ್ಲ.
ಈ ಸತ್ಕಾರ ಯಾವ ಊರಾಗ ಸಿಗುತ್ತೀರಿ ಇದು? ಏ
Hey you see, garlands, flower flower, garlands garlands garlands.
ಎಲ್ಲೇ ಅವ?
ಹಾ ಏ ಅಣ್ಣ, ಸ ಸಾಲ್ಯಾಗ ನಮ್ಮ ಮಕ್ಕಳಿಗೆ ಎರಡೆರಡು ರೂಪಾಯಿ ಇಸ್ಕೊಂಬಂದು ಅವ್ರ ಸರ್ ಬೇರೆ ಊರಿಗೆ ಹೋಗೋ ಮುಂದ ಹಾರ ಹಾಕೋದು ಚಪ್ಪಲಿಗೆ ಹೊಡೆಯೋದು ಮಾಡಿದ್ರಲ್ಲೋ.
ಆ ಹಾ ಹಾ ಓ ಸತ್ಕಾರ,
ಹಾ ಅದ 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 ಅದ
ಸತ್ಕಾರ ಅನ್ನಕ್ ಸತ್ಕಾರ ಅಂತ ನೀವ.
ಅದನ್ನ ಮಾಡ್ತೀರಾ ಯಪ್ಪ?
Okay,
ಆಯ್ತಾಯ್ತ ಊಟಕ್ರಿ.
ಮತ್ತೆ ಅವ್ರಿಗೆ ಊಟಕ್ಕೆ ರೀ?
dinner dinner party.
ಆ
Dinner easy ಮಾಡುತ್ತಾನೆ.
ಯವ್ವ ಮತ್ತು ಅದನ್ನ ಮಾಡ್ತೀಯಲ್ಲವ ಇಸಿ ಇಸಿ.
ಏಯ್
ಏ ಮ್ಯಾನ್, you easy
ಏನ್ರಿ ಅದು ಇಸಿ? ಥೋ
ಏ ಏನಯ್ಯವ ಅದು ಇಸಿ, ಅದನ್ನ ಯಾಕೆ ಮಾಡ್ತಿ?
ಏ ಸ್ವೀಟ್ Sweet sweet
easy easy.
ನಿಮ್ಮ ದಿಬ್ಬದಲ್ಲಿ.
ನಮ್ಮ ದಿಬ್ಬದಾಗ, ಓ ಓ ನಮ್ಮ ಹಬ್ಬದಾಗ, ಹಬ್ಬದಾಗ ಮಾಡಿಸೋದು ಸಿಹಿ ಅಡಿಗೆ ಯಾವ್ದ್ರಿ?
ಯಾ ಯಾ, ಎಲ್ಲಿಗೆ ತುಪ್ಪ?
ಏನ್ರಿ ಅಪ್ಪ?
ಯಪ್ಪ, ಅದನ್ನ ಎಲ್ಲಿ ಹೆಂಗ ಮಾಡ್ತಾರೋ ಯಪ್ಪ, ಹೆಂಗ
Hey man,
ಏ ಇವನ್ ಯಾವನು ಇವ?
ತಿಂತಾರೋ
high ಅವ್ವ,
very good food, very good food. Vitamin including vitamin A and B and C.
ಏ ಅದು ತಿನ್ನಿಸ್ತಾ ಲೇವ ನಮಗ.
ಯಪ್ಪ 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 ಯಪ್ಪ, ಅದನ್ನ ಬ್ಯಾಡ್ರಿ ಯಪ್ಪ, ಅದನ್ನ ನಾವು ತಿನ್ನಂಗಿಲ್ಲ.
ಥೋ.
ಏನಾಯಪ್ಪದ?
A man, you don't know ಹೇಳಿಗೆ ತುಪ್ಪ?
ಏಯ್
ಏ ಯವ್ವ, ನೀನು ಅದನ್ನ ಅಂತ
I tell
ಏನಾಯವ್ ನೀ?
ಯವ್ವ ನೀವ
you,
Tell tell.
ಹೇಳವ.
white powder ಇರುತ್ತೆ, ವಾಟರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಣ ಉಣ ಅದೇನವ ಉಣ ಉಣ.
ಆ ಉಣ ಉಣ್ಣ ಉಣ್ಣ ಎಲ್ಲದು?
ಏ ಮ್ಯಾನ್, ಉಣ ಉಣ.
ಏ ಹೋಳ್ಣ
ಹಾಯ್, ಅದನ್ನಿಟ್ಟು ಚೆನ್ನಾಗಿ ಫೋಲ್ಡ್ ಮಾಡಿ ಹ್ಮ್, ಹೀಗೆ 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 ಮಾಡುತ್ತಾನೆ,
ಓಹೋ, ಆ
Very nice, very nice.
ಹೆಂಗ್ಯವ್ವ
ಹೀಗೆ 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 ಮಾಡುತ್ತಾನೆ.
ನೀನ? ದುರ್ಗವನ ಉಂಗ್ಲಿ ಹೋಳಿಗೆ ತುಪ್ಪ ಮಾರಾಯ.
ಹೋಳಿಗೆ ಹೋಳಿಗೆ ತುಪ್ಪ ಅನ್ನಕ್ಕ ಹೇಲಿಗೆ ತುಪ್ಪ ಅಂತ ಲೋ ಇವ ಮಿಂಡ್ರಿ ಮಗ.
ಹಾ
Hey hey handicap, come on here, come on here.
ಏಯ್
What is that ಮಿಂಡರಿ ಮಕ್ಕಳು?
ಏಪ್ಪ
ಹೇಳಿ ಹೇಳಿ ಹೇಳಿ.
ಮಿಂಡರಿ ಮಕ್ಕಳು ಮೀನ್ಸ್?
ಯಪ್ಪ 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 ಯಪ್ಪ, ಹಾ ಹಾ ಹಂಗೆ ತಿಳ್ಕೊಬಿಡ್ರಿ, ತಪ್ಪು ತಿಳ್ಕೊಬೇಡ್ರಿ ಯಪ್ಪ. ಯಪ್ಪ, ನೀವು ಬೇರೆ ದೇಶದಾರ, ಇಷ್ಟು ಚಂದದಿರ, ನಿಮ್ಮಂತ ದೊಡ್ಡವ್ರಿಗೆ ನಮ್ಮ ಕಡೆ ಮಿಂಡ್ರಿ ಮಕ್ಳು ಅಂತಾರ್ರಿ ಯಪ್ಪ.
Oh, I am very happy, very happy.
ಹೌದಿಪ್ಪ,
I am a ದೊಡ್ಡ ಮಿಂಡರಿ ಮಗ.
ಹೌದ್ರಿ, ಹೌದು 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 ಹೌದು
ಓಕೆ
ಹೌದು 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 ಹೌದ್ರಿ
ಹೌದು.
ಓಕೆ, ನಾವು ದೊಡ್ಡ ದೊಡ್ಡ ಮಿಂಡರಿ ಮಕ್ಕಳು, ನೀವು ಸಣ್ಣ ಸಣ್ಣ ಮಿಂಡರಿ ಮಕ್ಕಳು.
ಹೌದ್ರಿ ಹೌದ್ರಿ. ಆ ಇದು ಬೇಕಾಗಿತ್ತನ?
ಅಂದ ಅನ್ಸ್ಕೊಂಡು ಚಂದ ಆಗತ್ತಳ ನಮಗೂ ಇದು.
Yes darling, you
ಹೇಳಿ
ಏನದಿಯೋ ಮಾರಾಯ ನೀ
are correct.
ಬಡಿಸ್ಕೊಂಡಂಗ ಆತ್ ನೋಡ್ಲೆ ನಮಗಿದು.
ನಿನ್ನ ಅಪ್ಪನ.
ಆ
Am I right?
ಹಾ ಯಪ್ಪ, ಖುಷಿ ಆದ್ರೆ ಯವ್ವ, ನಿನ್ನ ಹೆಸ್ರೇನ?
Yes darling, you are correct. My name
ಹ್ಞೂ ಯವ್ವ.
my name is Eta.
ಏಟವ್ವ?
My name is Eta.
ಏ ಅಣ್ಣ, ಆ ಅಮ್ಮನ ಹೆಸರು ಮಣ್ಣೆಮ್ಮಿ ಈಟ ಅಂತ.
ಆ
No man, Eta Eta.
ಕೇಳೆ
ಏ ಹಂಗಂದ್ರೆ ನಾನು ನಿಮ್ಮವನ್ ತುಡುಗ್ಸುಳಿ.
ಅಯ್ಯಯ್ಯೋ, ಹೊಡಸ್ತಿಲ್ಲ ನಮ್ಮನ್ನ, ಹೊಡಿತಾರಲೆ ಒಳಗೆ ಹಾಕಿ ನಮ್ಮನ್ನ. ಏನ್ ಬೈತಿಲ್ಲ ಆಕಿ ಗಂಡ ಮುಂದ ಆಕಿನ್ನ.
Hey, three feet.
ಯಪ್ಪ ಯಪ್ಪ, ಉಪ್ಪಿಟ್ಟು ತಿಂದಾನ್ರಿ ಅವ uppittu.
No no, height height height, three feet, three feet.
ಏ ಕಮ್ here.
ಯಾಕ್ರಿ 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 ಏನಾತು ಯಾಕ್ರಿ?
Hey, come on here. What is that?
ತುಡುಗ ಶೂಲೆ
ಓ ಅವ ನಿಮ್ಮನ್ನು ಬೈಲಿಲ್ರಿ, ಹೊಗಳಿದ.
ಉಗುಲಿದ.
ಆ ಚಂದದ್ರಿ ಅಂತ ಹೇಳ್ದ. ಎಷ್ಟು ಚಂದ ಕಾಣ್ತೀರಿ, ಬೆಳ್ಳನ್ ಕೂದ್ಲ, ಕೆಂಪನ ಮಕ, ಕೆಂಪ ಅಂಗಿ ಹಾಕಿರಿ, ಡುಮ್ ಡುಮ್ ಅದಿರಿ.
ಆ ಓಕೆ ಓಕೆ ಹಾ ಹಾ
ಹಿಂಗರವ್ರಿಗೆ ನಮ್ಮ ಕಡೆ ತುಡುಗು ಸುಳಿ ಅಂತಾರ್ರಿ.
Okay, I am a ದೊಡ್ಡ ಮಿಂಡರಿ ಮಗ.
ಹೌದು.
C C ಹಾ.
Darling, I am beauty. I am ತುಡುಗ ಶೂಲೆ.
Hey, this is a award.
<laughs> Award.
Award. This is a award. Okay okay, come on come on come on.
Okay,
ಏಯ್ ಎಲ್ಲಿ ಅವರು?
ಅಯ್ಯೋ ಇವ್ರು ಅವ್ರು ಏನು ಮಾರ ಇದು. ಏ ಮನೆಗೆ ಹೋಗ್ರಿ ಆ ಕಡೆ.
come on.
ಯಪ್ಪ ಯಪ್ಪ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ.
ಕಮಾನ್.
ಆ ನಂಗೂ ಬಂತು. ಆ ಆ
ಬಿಡ್ಲಿ ಬಿಡ್ಲಿ, ಗಂಡ ಓದಿತ್ತ ನಮ್ಮನ್ನವ ತೆಕ್ಕಿ ಬಡ್ದೆ ಅಲ್ಲಲೇ.
ಏ ಅಣ್ಣ, ಆಕೆಷ್ಟು ಬೆಚ್ಚಗದಳು.
ಆ
What ಬಿಚಗೆ?
ಆ ಇಲ್ಲ ಹೋತ ಕಡೆ ಹೋತ್
Darling, Nagalinga Hajja very great man.
Great man darling.
God God God.
Oh God.
Yeah, ಮಗುವನ್ನು ಭೂಮಿಯಲ್ಲಿ ಚೆಲ್ಲುತ್ತಾನೆ.
ಮೇಲಕ್ಕೆ ಮೇಲಕ್ಕೆ ಹೆಟ್ಟುತ್ತಾನೆ.
ಯಾ, ಕಮಿಟ್ ಫ್ಲವರ್ ಮಾಡುತ್ತಾನೆ.
ಹಾ, ಫ್ಲವರ್ ಮಾಡುತ್ತಾನೆ.
ನೆಕ್ಸ್ಟ್ ಗುಲಕಟಿ
ಟ್ರಾನ್ಸ್ಫರ್ ಮೆಸೇಜ್ ತಿಳಿಸುತ್ತಾನೆ.
ತಿಳಿಸುತ್ತಾನೆ. Oh God God God. In the history of the world nobody has written so far. Come on come on come on.
ಹೋಗ್ಲಿ,
ಓ ಸಣ್ಣ ಸಣ್ಣ ಮಿಂಡರಿ ಮಕ್ಕಳೇ ಬರುತ್ತಾನೆ. ಓಕೆ, ಟಾಟಾ, ಶಿವ್.
ಕಲ್ಲಿಗೆಲ್ಲ ತಾರ್ಲೆ ಒಂದು.
ಏ ಬ್ಯಾಡಪ್ಪ,
ಏ ಮ್ಯಾನ್, ಇವರೇ ಮಿಂಡರಿ ಮಗ. ಓಕೆ, ಏನು ಹೀಗೆ ಇದ್ದಾನೆ?
ಆ
ಯಾವ ಮಿಂಡರಿ ಮಗ?
ಕೊಳ್ಳ ಮಿಂಡಾರಿ ಮಗ.
ಓ ಕುಳ್ಳ ಮಿಂಡರಿ ಮಗ.
ಹಾ
I am so happy.
ಹಾ ಆತು, ಇನ್ನು ಮೂರ್ ತಿಂಗಳು ನಿದ್ದೆ ಮಾಡಂಗಿಲ್ಲ ಮಗ ಅವ. ಇನ್ನವ ಎಂಟು ಎಕರೆ ಹೊಲ ಸಿಕ್ಕಂಗಾತು.
ಏ ಯಪ್ಪ, ಗಂಡ ಅನ್ನೋದು ಕಬರ್ ಐತಿ ಅದಕ್ಕೆ.
ಏನ್ ದೈವಲ್ಲೇ ನಿಂದು ಉಪ್ಪ ಕುಡಿಸ್ಕೊಂಡಿರ್ಲೇ, ನನಗ ಕೊಡ್ಲಿಲ್ಲ ಆಕಿ, ಹಂಗ ಹೋದ್ ನೋಡಕ್ಕಿ.
ಹಾ ಅದ್ಯಾವ ಉಪ್ಪ? ಹಾ ಕೊಡ್ತಾಳ.
ಆಹಾ, ಏನ್ ಜೀವ ತಿಂದ್ರಲೇ ಇವ್ರು ನಮ್ದು.
ಹೇ ಯಪ್ಪ, ಬೇದಿದ್ದ ಅವ್ರಿಗೆ ಬೇಗಳಂತ ಗೊತ್ತಾಗಿದ್ರು ಒದ್ದು ಬಿಡ್ತಿದ್ರು ನಮ್ಮನ್ನ ಅವರು.
ಏ ಹಂಗ ಬಿಡ್ತಿದ್ರ ಅಲ್ಲೇ, ಅವ್ನ್ ಗೊತ್ತಾಗ್ಲಿಲ್ಲ ಬೇಸಾತು. ಇನ್ನು ಅವ ಊರು ಬಿಡ ಮಟ್ಟ ಅವನ ಮುಂದೆ ಹಾಯಬಾರ್ದು ನಾವು.
ಏ ಯಪ್ಪ, ಊರಾಗ ನಮ್ಮ ಮಂದಿ ಮುಂದೆ ಏ ಮಿಂಡಾರಿ ಮಕ್ಕಳಂದ್ರೆ ನಮ್ಮನ್ನು ಒದ್ಗಿದ್ದಾರೆ ಇವರು.
ಹಂಗ ಕಡಿತಾನೋ ನಮ್ಮವನ, ಎಲ್ಲಿ ಬೆಟ್ಟಿ ಆದ್ರೂ ಸೈತೆ ಅವ್ನ್ ಸುದ್ದಿಗೆ ಹೋಗೋದು ಬಾಡಿನ್ನ.
ಏ ಅಪ್ಪ ಬ್ಯಾ ನಡಿಯಪ್ಪ.
ಅಲ್ಲಲ್ಲೇ ಹುಲಗ ಅವ ಸಾಹೇಬ ಏನೋ ಅಡಿಗೆ ಮಾಡಿಸ್ತೀನಿ ಅಂದಲ್ಲ ಅವ.
ಓ ಅದು ಬೇಕ ನಿನಗ?
ಯಾವುದು?
ಹೆಲಿಗೆ ತುಪ್ಪ.